ಏ ಹರಿತಾ, ಹರಿತಾ, ಬೇಗ ಸ್ವೀಟ್ ತಾಂಬಾರೆ, ನಾನು ಎಲ್ಲರಿಗೂ ಹೋಗಿ ಸ್ವೀಟ್ ಕೊಡ್ಬೇಕು. ಬಾ ಬಾ, ತಗೊಂಬಾ ಜಲ್ದಿ. ಈಗ ಅತ್ತೆ ಜಿಲೇಬಿ. ಅತ್ತೆ, ಎಲ್ಲಿ ತರಿಸಿದ್ರಿ ಜಿಲೇಬಿನ? ಎಲ್ಲಿ ತರಿಸ್ತಾರೆ? ಬೇಕರಿಗೆ ತರಿಸಿರೋದು. ಎಲ್ಲರಿಗೂ ಕೊಟ್ಕೊ ಬರೋಣ ಅಂತನ. ನನಗೆ ಪ್ರಶಸ್ತಿ ಬಂದೈತಲ್ವೇನೆ, 10,000 ಬಹುಮಾನ ಕೊಟ್ಟವ್ರೆ ಪ್ರೋತ್ಸಾಹ ಧನ ಅಂತ ಹೇಳಿ. ಅದಕ್ಕೆ ಏನ್ ಬಿಡು, 1,000 ಖರ್ಚಾದ್ರೂ ಆಗ್ಲಿ ಬಿಡು ಅಂತ ಹೇಳಿ ನಮ್ಮೂರವ್ರಿಗೆ ಎಲ್ಲರಿಗೂ ವಂಚನ ಅಂತನ ತರ್ಸಿದೀನಿ. ತತ ಎಲ್ಲರೂ ಮೈಸೂರು ಪಾಕು ಎತ್ತ ಕೊಡಿಸ್ತಾರೆ ಡೈರಿ ಮಿಲ್ಕು ಅಂತನ. ನಾನು ಅದಕ್ಕೆ ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿರ್ಲಿ ಅಂತನ ಜಿಲೇಬಿ ತರ್ಸಿದೀನಿ, ಎಲ್ಲರಿಗೂ ಕೊಡೋಣ ಅಂತನ. ಸರಿ ಅತ್ತೆ. ಅಲ್ಲ, ಈಗ ಸ್ವೀಟ್ ಕೊಡಕ್ ಹೋಗ್ತಾ ಇದೀರಾ, ಹೂನಾರ ಯಾಕತ್ತೆ? ಹೂನಾರ ತೆಗ್ದಿಕ್ ಬಿಡ್ರಿ, ಇನ್ನೇನು ಅದ್ರ ಕತೆ ಮುಗೀತಲ್ಲ ಇನ್ನೇನು. ಅಯ್ಯ, ಹೂನಾರ ಇರ್ಬೇಕು ಕಣಿ ಹರಿತಾ, ನಿನ್ಗೆ ಗೊತ್ತಾಗಲ್ಲ. ನನಗೆ ಸನ್ಮಾನ ಮಾಡಿದ್ದಾರೆ ಅಂತ ನಮ್ಮ ಊರವ್ರಿಗೆಲ್ಲರಿಗೂ ಗೊತ್ತಾಗದ್ ಬೇಡ್ವಾ? ಅಯ್ಯೋ ದಡ್ಡಿ ಅಂದ್ರೆ ದಡ್ಡಿ, ಬಾ ನೀನು ನನ್ನ ಜೊತೆಗೆ. ನಾನೇ ಕತೆ, ತಗೊಂಡೋಗಿ ನೀವೇ ಎಲ್ಲರ ಮನೆ ಹತ್ರನೂ ಕೊಡ್ಕೊಂಬನ್ನಿ. ನೀವು ತಾನೇ ಗೆದ್ದಿರೋದು. ತಗೊಳ್ಳಿ ಇಟ್ಕೊಳ್ಳಿ, ನೀವೇ ಕೊಟ್ರೆ ತುಂಬಾ ಖುಷಿ ಪಡ್ತಾರೆ ಎಲ್ರೂ. ಸ್ವೀಟ್ ನಾನೇ ಕೊಡ್ತೀನಿ, ಆದ್ರೆ ಎಲ್ಲರಿಗೂ ಗೊತ್ತಿಲ್ವಲ್ಲ ನನಗೆ ಸನ್ಮಾನ ಮಾಡಿದ್ದಾರೆ ಅಂತನ. ಅದನ್ನ ನೀನ್ ಹೇಳ್ಬೇಕು. ಅದನ್ನ ನೀವೇ ಹೇಳ್ಬೋದಲ್ಲ ಅತ್ತೆ. ನಮ್ ಬಗ್ಗೆ ನಾವೇ ಹೇಳ್ಕೊಂಡ್ರೆ ಅದು ಆರ್ಡಿನರಿ ಅನ್ಸ್ಕೊಳುತ್ತೆ. ಅದೇ ನಮ್ ಬಗ್ಗೆ ಇನ್ನೊಬ್ರು ಹೇಳಿದ್ರೆ ಅದನ್ನ ಎಕ್ಸ್ಟ್ರಾ ಆರ್ಡಿನರಿ, ಎಕ್ಸ್ಟ್ರಾ ಆರ್ಡಿನರಿ ಅಂತಾರೆ. ಎಕ್ಸ್ಟ್ರಾ ಆರ್ಡಿನರಿ ಅತ್ತೆ, ಅದು ಹೇಳಕ್ ಬರಲ್ಲ. ನಿಮ್ಗೆ ಇವೆಲ್ಲ ನಾ ಬೇಕಾತ್ತೆ ಇಷ್ಟೊಂದು ಬಿಲ್ಡಪ್? ಸುಮ್ಮನೆ ಬಾರೆ ನೀನು, ಇಲ್ದೇ ಇರೋ ತರಲೆ ಪ್ರಶ್ನೆ ಎಲ್ಲ ಕೇಳಬೇಡ, ಸುಮ್ಮನೆ ನಡಿ ನೀನು. ಸರಿ ತಗೊಳ್ಳಿ, ಸ್ವೀಟ್ ಆದ್ರೂ ಇಟ್ಕೊಳ್ರಿ ನೀವೇನೆ. ಅಯ್ಯೋ, ಸ್ವೀಟ್ ಇಟ್ಕೊಂಡ್ರೆ ನನ್ನ ಕೈಯಾಗೆ ಸ್ವೀಟ್ ಇಟ್ಕೊಂಡ್ರೆ ಈ ಹೂನಾರ ಎಲ್ಲ ಎಲ್ಲರಿಗೂ ಕಾಣ್ಬೇಕಲ್ಲ. ನಾನು ಹೋಗ್ತೀನಿ ಮುಂದೆ, ನೀನ್ ಹಿಂದೆ ಬಾ.
ಸೇವಂತಿಗೆ ಸೇವಂತಿಗೆ ನ ನ ನ ನ ನ ನ ನ ನ ನ ನ. ಸೇವಂತಿಗೆ ಸೇವಂತಿಗೆ ನೀನೇ ನನ್ನ ಹನುಮಂತನೇ.
ಲೋ, ಯಾಕಲ್ಲ ಮಂಜ, ನೀನು ಒಳ್ಳೆ ಬಿಗ್ ಬಾಸ್ ರಕ್ಷಿತಾ ಆಡ್ದಂಗ ಆಡ್ತಾ ಇದೀಯಾ, ಸೇವಂತಿಗೆ ಸೇವಂತಿಗೆ ಅಂತನ. ಸುಮ್ನೆ ಇರು.
ಈಗ ಇನ್ಸ್ಟಾಗ್ರಾಮ್ನಾಗೆ ಇದೇ ಸಾಂಗ್ ಟ್ರೆಂಡಿಂಗ್ ಆಗಿರೋದು. ಎಲ್ಲ ಸಾಂಗುಗಳು ಟ್ರೆಂಡಿಂಗ್ ಹೆಂಗ್ ಆಗ್ತವೆ? ಇರೋ ಸಾಂಗ್ನ ಸ್ವಲ್ಪ ಡಿಫ್ರೆಂಟ್ ಆಗಿ ಆಡಿದ್ರೆ ಅದೇ ಟ್ರೆಂಡಿಂಗ್. ನೀನ್ ನೋಡಿಲ್ವೇ ಇನ್ಸ್ಟಾಗ್ರಾಮ್ನ?
ಹೌದೇನಲ್ಲ, ನನಗ್ ಗೊತ್ತಿಲ್ಲಪ್ಪ.
ನಿನಗೆ ಯಾಕೆ ಗೊತ್ತಾಗುತ್ತೆ? ನಂತರ ರೀಲ್ಸ್ ನೋಡು, ಗೊತ್ತಾಗುತ್ತೆ. ಆವಾಗ 2 ತಿಂಗಳು ಹಿಂದೆ ಏನೋ ಒಂದು ಹಾಡು ಫೇಮಸ್ ಆಗಿರ್ಲಿಲ್ವಾ? ಯಾವ್ದು ಹೇಳು?
ಯಾವುದು?
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ, ಚೇತನವಾದಂತೆ ನೀನು ನೀನು, ನೂತನವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು?
ಓ ಅದಾ? ಅಯ್ಯೋ ಪಾಪ ಕಣೋ, ನಮ್ ರಕ್ಷಿತ್ಗೆ ಕನ್ನಡ ಅಷ್ಟು ಮಾತಾಡಕ್ ಬರಲ್ಲ, ಅದಕ್ಕೆ ಏನೋ ಒಂದಿಟ್ಟು ತಪ್ಪಾಗಿ ಆಡಿದಾಳೆ. ಹಾ, ಕನ್ನಡ ಸರಿಯಾಗಿ ಬರೋರೇ ನೆಟ್ಟಗೆ ಆಡಲ್ಲ ಅಂತಂದ್ರ ಪಾಪ ಹುಡುಗಿ ಏನೋ ಕನ್ನಡ ಹಾಡ್ ಆಡೈತಿ, ಅದ್ನೇ ನೀನು ಆಡ್ಕೆಂತಿಯಲ್ಲ.
ಆಡ್ಕೆಂತ ಇಲ್ಲ ಮರೆಯ, ನಾನು ರಕ್ಷಿತ್ ಅಂತಾರನೆ ಆಡಕ್ಕೆ ಟ್ರೈ ಮಾಡ್ತಾ ಇದೀನಿ. ಬಾ ಹೋಗೋಣ. ಐ ಜಯತೆ, ನೀನ್ ಯಾಕೆ ಹೂನರ್ ಹಾಕೊಂಡ್ ಬರ್ತಾ ಇದೀಯಾ? ಯಾರು ನಿನಗೆ ಹೂನರ್ ಹಾಕಿದ್ದು?
ಲೋ ಮಂಜ, ನನಗೆ ಸನ್ಮಾನ ಮಾಡಿದ್ರು ಕಣೋ ಹಾಲಿನ ಡೈರಿ ಹತ್ರ. ನಿಮ್ಮಜ್ಜಿ ಹೇಳಿಲ್ವೇ ನಿನ್ಗೆ? ನಿಮ್ಮಜ್ಜಿ ಲಸ್ಮಕ್ಕ ಎಲ್ಲರೂ ಬಂದಿದ್ರು, ನೀನು ಬರ್ಬೇಕಿತ್ತ ಅಲ್ಲಿಗೆ? ಹಾ, ಸನ್ಮಾನ ಮಾಡಿರು, ಅದಕ್ಕೆ ಓನರ್ ಹಾಕೊಂಡಿರೋದು. ಎಲ್ಲರಿಗೂ ಸ್ವೀಟ್ ಕೊಡ್ತಾ ಇದ್ದೀನಿ. ಈ ವರ್ಷ ನನಗೆ ಪ್ರಶಸ್ತಿ ಬಂದೈತಲ್ಲ ಅದಕ್ಕೇನೆ.
ಹೌದಾ, ಪ್ರಶಸ್ತಿ ಬಂದಿತ್ತು ಜಯತೆ? Wow, congratulations.
Thank you, thank you, thank you so much.
ನಮ್ಮೂರಿನ ಬಡವರ ಬಂಧು ನಮ್ಮ ಜಯತ್ತಿಗೆ ಜಯವಾಗಲಿ, ಜಯವಾಗಲಿ.
ಯೋ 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 ಯೋ, ಜೈಕಾರ ಎಲ್ಲ ಕೂಗ್ತಾ ಇದ್ದೀರಲ್ಲ, ನನ್ಗಂತೂ ಖುಷಿ ಆಯ್ತು ಕಣ ಮಂಜ. ಏ ಹರಿತಾ, ಇವ್ರಿಬ್ಬರಿಗೂ ಎರಡೆರಡು ಜಿಲೇಬಿ ಕೊಡು.
ನಮ್ಗೆ ಎರಡೆರಡು ಜಯತೆ. ಅಯ್ಯೋ ರಂಗ, ನಮ್ಗೆ ಎರಡೆರಡು ಜಿಲೇಬಿ ಅಂತೆ. ಜೈ ನಮ್ ಜಯತ್ತಿಗೆ ಜಯವಾಗಲಿ, ಜಯವಾಗಲಿ.
ಈ ಜಯಮ್ಗೇನಾತೆ, ಯಾಕೆ ಓನರ್ ಹಾಕೊಂಡು ಹಂಗ್ ಬರ್ತಾ ಇದ್ದಾಳೆ? ಯಾಕೋ ಜೈಕಾರ ಆಗ್ತಾ ಇದೆ ಹುಡುಗರು ಅವಳಿಗೆ. ಏನ್ ಮಾಡಿ ಅವಳು ಅವಳಂತದ್ದ? ಏನಮ್ಮ ನನ್ಗೇನ್ ಗೊತ್ತು, ಬಾ ಕೇಳೋಣ. ಬರ್ರೋ ಮಂಜ, ರಂಗ, ಬರ್ರಿ ತಕ ಬರ್ರಿ. ಏನು ಜಯಮ್ಮ, ಊನಾರ ಸ್ವೀಟು ಎಲ್ಲ ಕೊಡ್ಕೊಂಡ್ ಬರ್ತಾ ಇದ್ಯಾ? ಏನ್ ಸಮಾಚಾರ? ಏನು ಸನ್ಮಾನ ಗಿನ್ಮಾನ ಮಾಡಿದೇನೆ ನಿನ್ಗೆ ಊನಾರ ಹಾಕೊಂಡ್ ಬರ್ತಾ ಇದ್ಯಾ? ಅದ್ರ ಬಗ್ಗೆ ನಮ್ಮ ಹರಿತಾ ಹೇಳ್ತಾರೆ. ಹರಿತಾ ಹೇಳ್ಬಾರೆ. ಹ್ಞೂ ಕಣ್ರಕ್ಕೋ, ನಮ್ಮೂರಿನ ಜನ ಎಲ್ಲ ಸೇರ್ಬಿಟ್ಟು ಹಾಲಿನ ಡೈರಿ ಹತ್ರ ನಮ್ಮ ಅತ್ತೆಗೆ ಸನ್ಮಾನ ಮಾಡಿದ್ದಾರೆ ಇವತ್ತು. ಹೌದೇನೆ ಹರಿತಾ, ಯಾಕೆ ಅಂತ ಗನಂದರಿ ಕೆಲಸ ಏನ್ ಮಾಡಿದ್ಲಿ ಈ ಜಯಮ್ಮ? ಜಯಮ್ಮ ಏನೇ ಮಾಡ್ದೆ ಅಂತದ್ದ? ಅಯ್ಯೋ ಸಾಕಮ್ಮ, ನೀನು ಬರ್ಬೇಕಿತ್ತು ತಾನೆ. ಬೆಳಗ್ಗೆ ನನಗೆ ಸನ್ಮಾನ ಮಾಡಿರು. ನಾವು ಹೆಚ್ಚು ಹಾಲು ಹಾಕಿದೀವಿ, ಅದಕ್ಕೆ ಅತಿ ಹೆಚ್ಚು ಹಾಲು ಉತ್ಪಾದಕ ಪ್ರಶಸ್ತಿ ಕೊಡ್ತಾರಲ್ಲ, ಅದನ್ನ ನನಗೆ ಕೊಟ್ಟಿದ್ದಾರೆ ಈ ವರ್ಷ. ಅದಕ್ಕೆ ಓನಾರ ಸಮೇತ ಬಂದಿದ್ದೀನಿ ಸ್ವೀಟ್ ಕೊಡಕ್ಕೆ ಎಲ್ಲರಿಗೂ. ತಗೊಳ್ಳಿ ತಗೊಳ್ಳಿ ತಿನ್ನಿ, ಜಿಲೇಬಿ ತಂದಿದ್ದೀನಿ. ಹೌದೇನೆ ಜಯಮ್ಮ, ಜಿಲೇಬಿ ಯಾಕೆ ತಂದೆ?
ಬೇರೆ ಏನನ್ನ ತರಬೇಕು ಬೇಡವೋ? ಬೇಕ್ರಿ ಅವನು ಈ ಜಿಲೇಬಿನಿ ಕಮ್ಮಿ ರೇಟಿಗೆ ಕೊಟ್ಟಿದ್ದು, ಅದಕ್ಕೆ ತಾನೇ ಜಿಲೇಬಿ ತಂದಿರೋದು. ಬೇರೆ ಎಲ್ಲನ ಹೈ ರೇಟ್ ಹೇಳ್ದ, ಅದಕ್ಕೇನು ಎಲ್ಲರಿಗೂ ಕೊಡೋದು ಏನು ಸುಮ್ಮನೆ ಆಗ್ಬಿಡುತ್ತ? ಯಾಕೆ ಸಾವಿರಾರು ರೂಪಾಯಿ ಖರ್ಚು ಮಾಡೋದು ಅಂತ ಕಮ್ಮಿ ರೇಟಿಗೆ ಜಿಲೇಬಿ ಸಿಗುತ್ತೆ ಅಂತ ಅಂದ. ಅದಕ್ಕೆ ತಂದೆ ಬಿಟ್ಟೆ. 100 ರೂಪಾಯಿ ಕೆಜಿ ಹಂಗೆ ತಗೊಂಡೋಗಕ್ಕ ಜಿಲೇಬಿನ ಅಂತಂದ. ಒಂದು 5 ಕೆಜಿ ತಂದಿದ್ದೀನಿ. 500 ರೂಪಾಯಿನಾಗೆ ಎಲ್ಲರಿಗೂ ಸ್ವೀಟ್ ಕೊಟ್ಬಿಡ್ತೀನಿ ನಮ್ಮೂರವ್ರಿಗೆಲ್ಲ. ಏನಂದೆ? ಏನೂ ಇಲ್ಲ, ಏನೂ ಇಲ್ಲ. ಅದು ಜಿಲೇಬಿ ಎಲ್ಲರೂ ಮೈಸೂರು ಪಾಕು ಆಮೇಲೆ ಪೇಡ ಅದು ಇದು ಕೊಡ್ತಿರ್ತಾರೆ. ಜಿಲೇಬಿನ ನಾನು ಡಿಫ್ರೆಂಟ್ ಆಗಿ ಕೊಡೋಣ ಅಂತ ನಾನು ಜಿಲೇಬಿನೇ ತಗೊಂಬಂದೆ. ಹಾ, ತಗೊಳ್ರಿ ಸಾಕಮ್ಮ, ತಾಳೆ ತಿನ್ನು. ತಗೊಳ್ಳಿ ತಗೊಳ್ಳಿ ಸ್ವೀಟು. ಅಂತೂ ಇಂತೂ ಜಯಮ್ಮ ಪ್ರಶಸ್ತಿ ತಗೊಂಡೆ ನೋಡು ನೀನು. ನೋಡ್ದ, ಊನಾರು ಸಮೇತ ಬಂದಿದ್ಯಾ? ಇನ್ನು ಊರಕ್ಕೆಲ್ಲ ಹಿಂಗೆ ಹೋಗ್ತೀಯೇನು? ಊನಾರು ತೆಗ್ದಾಕ್ಬೇಕು ಬೇಡವೋ? ಅಯ್ಯೋ, ನಾನು ಊನಾರು ತೆಗ್ದಾಕನ ಅನ್ಕಂಡೆ ಮನೆ ತಗೆ. ನನ್ ಸೊಸೆ ಇದ್ದಾಳು, ಅಯ್ಯೋ ಏನಾಗಲ್ಲ ಬಾರತೆ, ನಿನಗೆ ಸನ್ಮಾನ ಮಾಡಿರೋದು ಎಲ್ರಿಗೂ ಗೊತ್ತಾಗದ್ ಬೇಡವಾ? ಅದಕ್ಕೆ ಇರ್ಲಿ ಬಾ, ಹಂಗೇನೆ ಏನು ಆಗಲ್ಲ ಅಂತನ ಬಂದ್ ಕರ್ಕೊಂಬಂದ್ಲು ಇವಳೇನೆ. ಹಾ, ಅಲ್ವೇನೆ ಹರಿತಾ? ಹಾ, ನೋಡ್ದ, ನಾನಲ್ಲಿ ತೆಗ್ದಾಕು ಅಂದಿದ್ಕೆ ಎಲ್ಲರೂ ನೋಡ್ಲಿ ಇರ್ಲಿ ಬಿಡಿ ಅಂತ ಹೇಳ್ದಾರೆ ಇವರು. ಈಗ ನನ್ ಸೊಸೆ ಹೇಳಿದ್ಲು ಅಂತನ ಬಿಲ್ಡಪ್ ತಮ್ಮದ್ದೋಣ ಮತ್ತೆ. ಚೆನ್ನಾಗಿದೆ ಚೆನ್ನಾಗಿದೆ, ಹೋಗ್ರಿ ಹೋಗ್ರಿ. ಹಾ, ದೇವ್ರು ಮೆರವಣಿಗೆ ಹೊಲ್ಟಂಗ್ ಆಗೈತಿ. ಹಾ ಸರಿ ಅಮ್ಮ, ಇನ್ನು ನಾನು ಊರಾಗೆ ಎಲ್ಲರಿಗೂ ಸ್ವೀಟ್ ಕೊಡ್ಬೇಕು, ಹೋಗಿ ಕೊಡ್ಕೊಂಬತ್ತೀನಿ. ತಿನ್ರಿ ತಿನ್ರಿ ಚೆನ್ನಾಗಿ.
ಏನ್ ಜೈಂದ್ರ ಅಕ್ಕ, ಜೋರಾಗಿದೆ ಸಂಭ್ರಮ.
ಓ ಬಾನು, ಇಲ್ಲೇ ಬಂದೇನೆ, ನಾನೇ ನಿಮ್ಮಂತಕ್ಕೆ ಬರೋಣ ಅನ್ಕೊಂಡಿದ್ದೆ. ಹಾ, ಸ್ವೀಟ್ ತಂದಿದ್ದೀನಿ. ನನ್ಗೆ ಇವತ್ತು ಸನ್ಮಾನ ಮಾಡಿರಲ್ವಾ, ತುಂಬಾ ಖುಷಿ ಆಯ್ತು. ಅದಕ್ಕೆ ಎಲ್ರಿಗೂ ಜಿಲೇಬಿ ತರ್ಸಿದೀನಿ. ತಗೋ ತಗೋ ತಿನ್ನು ನೀನು ಒಂದು. ಇನ್ನೂ ಬೇಜಾನ್ ಕಡೆ ಕೊಡ್ಬೇಕು. ಆ ನಿಂಗಮ್ಮಗೆ, ಆಮೇಲೆ ಲಸ್ಮಕ್ಕುಗೆ, ಗುಂಡಜ್ಜಿಗೆ, ರಂಗಮ್ಮಗೆ ಎಲ್ಲರಿಗೂ ಕೊಡ್ಬೇಕು, ಎಲ್ಲ ಮನೆಯವ್ರಿಗೂ ಕೊಡ್ಬೇಕು. ತಗೋ ನೀನು ಒಂದು. ನಿಮ್ಮಂತಕ್ಕೂ ಬರೋಣ ಅನ್ಕೊಂಡಿದ್ದೆ, ಹೆಂಗೋ ನೀನು ಇಲ್ಲಿಗೆ ಬಂದಿಯಲ್ಲ.
ಪರವಾಗಿಲ್ಲ ಬಿಡು ಜೈಂದ್ರ ಅಕ್ಕ. ಹಾ, ನಮ್ದು ಜಾಸ್ತಿ ಸ್ವೀಟ್ಗೆ ತಿನ್ನಲ್ಲ. ಪರವಾಗಿಲ್ಲ, ಇರ್ಲಿ ಬಿಡಿ. ಹಾ, ಎಲ್ರಿಗೂ ಕೊಡಿ ಹೋಗಿ.
ಹಂಗಂದ್ರೆ ಹೆಂಗೆ? ಅಯ್ಯೋ ಏನು ಆಗಲ್ಲ, ಒಂದ್ ಜಿಲೇಬಿ ತಿಂದ್ರೆ. ನಿನಗೆ ಶುಗರ್ ಇದ್ರೆ ಪರವಾಗಿಲ್ಲ, ಏನು ಆಗಲ್ಲ, ಒಂದೇ ಒಂದ್ ತಿಂದ್ರೆ. ತಿನ್ನು ತಿನ್ನು.
ಅಯ್ಯೋ, ನಮ್ದಕ್ಕೆ ಶುಗರ್ಗೆ ಇಲ್ಲ, ಸ್ವೀಟು ಜಾಸ್ತಿ ತಿನ್ನಲ್ಲ ನಮ್ದು, ಅದಕ್ಕೆ ಈ ತರ ಹೇಳಿದ್ವಿ. ಶುಗರು ಇಲ್ಲ, ಎಂತದ್ದು ಇಲ್ಲ. ಹಾ,
ಸುಮ್ನೆ ತಿನ್ನು. ಹಾ, ನೀನೊಬ್ಳು ಅದ್ ತಿನ್ನಲ್ಲ ಇದ್ ತಿನ್ನಲ್ಲ ಅಂತ ಅನ್ಬಾರ್ದು. ಏನೇ ಕೊಟ್ರು ಸುಮ್ಮನೆ ತಿನ್ಬೇಕು. ಹಾ, ನಮ್ ಸಾಕಮ್ಮ ನೋಡು, ಏನೇ ಪುಕ್ಸಟೆ ಕೊಡ್ಲಿ, ಅದ್ ಹೆಂಗೆ ಇರ್ಲಿ, ಸುಮ್ಮನೆ ಬಾಯಿಗೆ ಹಾಕೊಂಡು ನುಂಗ್ತಿರ್ತಾಳೆ. ಹಾ, <laughs>
ಅಂದ್ರೆ ಸಾಕಂದು ಅಕ್ಕ, ಏನ್ ಕೊಟ್ರು ತಿಂತಾರೆ ಅಂತ ಹೇಳ್ತಾ ಇದೀಯಾ? ಹಾ.
ಅಯ್ಯೋ ಹಂಗಲ್ಲ, ಏನೇ ಕೊಟ್ರು ಸುಮ್ಮನೆ ತಿನ್ಬೇಕು ಅಂತ ಹೇಳಿದ್ದು. ಹಾ, ನೀನ್ ಸುಮ್ಮನೆ ಏನೇನೇ ಹೇಳ್ಬೇಡ, ತಗೋ ಒಂದ್ ಸ್ವೀಟ್. ಹಾ.
ಆಯ್ತು ಕೊಡಮ್ಮ ಹರಿತಾ, ಒಂದು ಸ್ವೀಟು.
ಸರಿ ಕಣೆ ಬಾನು, ಇನ್ನೂನು ಎಲ್ಲ ಮನೆಗೂ ಕೊಡ್ಬೇಕು, ಹೋಗಿ ಹೋಗ್ತೀನಿ. ಹಾ.
ಸರಿ ಆಯ್ತು ಜೈಂದ್ರ ಅಕ್ಕ, ನಿಮ್ದಕ್ಕೆ ಒಳ್ಳೇದೇ ಆಗ್ಲಿ, ಹೋಗ್ ಬನ್ನಿ.
ಆಯ್ತಾ, ನಡಿ ಹೋಗೋಣ.
ಅಯ್ಯೋ, ಈ ಜಯಮ್ಮನ್ಗೆ ಏನಪ್ಪ ಪ್ರಶಸ್ತಿ ಸಿಕ್ಕಿರೋದಕ್ಕೆ ಏನು ಇವಳು ನಡಿಯಕ್ಕೆ ಆಗ್ತಾ ಇಲ್ಲ, ಹಂಗಾಡ್ತಾ ಇದ್ದಾಳೆ ಸನ್ಮಾನ ಆದಾಗಿಂದನ. <laughs> ಏನ್ ಯಾರಿಗೂ ಸಿಗದೆ ಇರುವಂತ ಸನ್ಮಾನ ಸಿಕ್ಕೈತಿ ಅಮ್ಮಂಗ್ ಆಡ್ತಾಳೆ. ತಿನ್ರಮ್ಮ, ತಿನ್ರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.